Good morning friends. ಇವತ್ತು ನಾನು ಕಂಜಂಕ್ಷನ್ಸು ಅದೇ ಸಮುಚ್ಚಾಯಗಳು ಅಥವಾ ಕಂಜಂಕ್ಷನ್ಸ್ನ ಆಲ್ಮೋಸ್ಟ್ ಮುಗಿಸ್ತಾ ಇದ್ದೀನಿ, ಅಥವಾ ಸ್ವಲ್ಪ ಉಳಿಯುತ್ತೆ ಅಂದ್ಕೊಳ್ತಾ ಇದ್ದೀನಿ. ಕಂಜಂಕ್ಷನ್ಸು ಮುಗಿದ ಮೇಲೆ ನಾಳೆ ಹೊಸ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. I mean, either today or tomorrow I am going to finish conjunctions. Mostly by tomorrow I may start to new topic in English. So it is almost end of conjunctions. With these words I am going to start last part of conjunctions. ಇವತ್ತು ಮತ್ತೊಮ್ಮೆ ಕಂಜಂಕ್ಷನ್ನು ನಂಬರು 12ರಲ್ಲಿ if ಅಂದರೆ ಒಂದು ವೇಳೆ ಮತ್ತು ಯೂಸ್ಲೆಸ್ ಅಂದರೆ ಹೊರತು, ಇವುಗಳೊಂದಿಗೆ ನಿನ್ನೆ ಕೆಲವು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ. ಇವತ್ತು ಮುಂದುವರೆದ ಎಕ್ಸಾಂಪಲ್ಸ್ನ ಹೇಳ್ತಾ ಇದ್ದೀನಿ. ಇವತ್ತು ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ. ಚೆನ್ನಾಗಿ ಓದಿದರೆ ಪಾಸ್ ಆಗುತ್ತೀಯಾ, ಅಥವಾ ಒಂದು ವೇಳೆ ಚೆನ್ನಾಗಿ ಓದಿದರೆ ಪಾಸ್ ಆಗ್ತೀಯಾ ಅಂತ ಹೇಳ್ತೀವಲ್ಲ, ಆಗ ಹೇಳಬೇಕಾದ್ರೆ ನಾವು ಹೇಳಬೇಕು if you study well you will pass. Example number 5 ಹೇಳ್ತಾ ಇದ್ದೀನಿ. ಚೆನ್ನಾಗಿ ಓದದ ಹೊರತು ಪಾಸ್ ಆಗುವುದಿಲ್ಲ. ಅದನ್ನೇ ನಾನು English ಹೇಳ್ಬೇಕಾದ್ರೆ unless you study well you won't pass. ಇಲ್ಲಿ ವೆಲ್ಲು ಅಂದರೆ ಚೆನ್ನಾಗಿ, ಅನ್ಲೆಸ್ಸು ಅಂದರೆ ಹೊರತು ಅಂತ ಪ್ರಾರಂಭದಲ್ಲಿ ಹೇಳಿದ್ದೀನಿ. ಅದೇ ಸೆಂಟೆನ್ಸು ಮತ್ತೆ ಹೇಳ್ತೀನಿ, unless you study well you won't pass. Next conjunction ಇದು 13. 13ನಲ್ಲಿ ಇರೋದು ಐದರ್ ಆರ್ ಅಂದರೆ ಕನ್ನಡದಲ್ಲಿ ಇದು ಅಥವಾ ಅದು ಅಥವಾ ಎರಡು ಅಂತ ಹೇಳೋಕ್ಕಾಗುತ್ತೆ. ಹಾಗೆಯೇ ಮುಂದುವರೆದು ನೈದರ್ ನಾರ್ ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಇದು ಅಲ್ಲ ಅದು ಅಲ್ಲ ಅಥವಾ ಎರಡು ಅಲ್ಲ ಅಂತ ಹೇಳೋಕ್ಕಾಗುತ್ತೆ. ಇನ್ನೊಂದು ಪ್ರಕಾರ ಹೇಳ್ಬೇಕಾದ್ರೆ ಇದಲ್ಲ ಅದಲ್ಲ ಅಥವಾ ಎರಡು ಅಲ್ಲ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾನು some examples I have given at the bottom. Example number 1 ಹೇಳ್ತಾ ಇದ್ದೀನಿ. ಅವಳು ಕಾಫಿ ಅಥವಾ ಟೀ ಮಾಡ್ತಾಳೆ ಅಂತ ಹೇಳಲಿಕ್ಕೆ ನಾವು English ಲ್ಲಿ ಹೇಳಬೇಕು she makes either coffee or tea ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ she makes coffee or tea ಅಂದರೆ ಅವಳು ಕಾಫಿ ಮಾಡ್ತಾಳೆ ಅಥವಾ ಟೀ ಮಾಡ್ತಾಳೆ ಅಂತ ಹೇಳ್ಬೋದು. ಇಲ್ಲಿ ಕೆಳಗಡೆ ಸ್ಥಳದ ಹೋಗಿದೆ, ಅದರಿಂದ ನೆಕ್ಸ್ಟ್ ಎಕ್ಸಾಂಪಲ್ಲು ಮುಂದೆ ನೋಡೋಣ ಅಂತ ಹೇಳ್ತಿದ್ದೀನಿ.
ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ. ಅವಳು ಕಾಫಿನೂ ಮಾಡೋಲ್ಲ, ಟೀನೂ ಮಾಡೋಲ್ಲ. ಮತ್ತೆ ಹೇಳ್ತೀನಿ, ಅವಳು ಕಾಫಿನೂ ಮಾಡಲ್ಲ, ಟೀನೂ ಮಾಡಲ್ಲ ಅಂತ ಹೇಳೋದಕ್ಕೆ ಹಿಂಗೆ ಹೇಳ್ಬೇಕು, she makes either coffee nor tea. ಇದನ್ನೇ ಸಿಂಪಲಾಗಿ ಸರಳವಾಗಿ ಹೇಳ್ಬೇಕಂದ್ರೆ ನಾವು ಹೇಳ್ಬೇಕು, she does not make a tea or coffee, or she does not make a coffee or tea ಅಂತ ಹೇಳೋದಾಗುತ್ತೆ. ಎಕ್ಸಾಂಪಲ್ಲು ನಂಬರ್ 3 ಹೇಳ್ತಾ ಇದ್ದೀನಿ ನೋಡಿ. ನಾನು ಈ ವಿಷಯವನ್ನು ನನ್ನಲ್ಲಿ ಇಟ್ಕೊಳ್ಳುತ್ತೇನೆ ಅಥವಾ ಯಾರೊಂದಿಗೋ ಹಂಚಿಕೊಳ್ಳುತ್ತೇನೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, I keep this message either with me or sharing with others ಅಂತಾಗುತ್ತೆ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ, ನಾನು ಈ ವಿಷಯವನ್ನು ನನ್ನಲ್ಲಿಟ್ಟುಕೊಳ್ಳುತ್ತೇನೆ ಅಥವಾ ಯಾರೊಂದಿಗೋ ಹಂಚಿಕೊಳ್ಳುತ್ತೇನೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 4, ನಾನು ಅಥವಾ ಅವನು ಬೆಂಗಳೂರಿಗೆ ಹೋಗುತ್ತೇವೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, either I or he goes to Bengaluru. ಅದನ್ನೇ ಸಿಂಪಲ್ಲಾಗಿ ಸರಳವಾಗಿ ಹೇಳ್ಬೇಕಾದ್ರೆ I or he goes to Bengaluru ಅಂತ ಆಗುತ್ತೆ. I or he goes to Bengaluru ಅಂತ ಆಗುತ್ತೆ. ಇಲ್ಲಿ ಇ ಬಂದಾಗ ವರ್ಬಿನ ಮುಂದೆ ES ಹಚ್ಬೇಕಂತ ಹೇಳಿದ್ದೆ, ಅದೇ ಆಗಿದೆ ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 5 ಹೇಳ್ತಾ ಇದ್ದೀನಿ. ನಾನು ಅಥವಾ ಅವನು ಬೆಂಗಳೂರಿಗೆ ಹೋಗಲ್ಲ ಅಂತ ಹೇಳಲಿಕ್ಕೆ neither I nor he goes to Bengaluru ಅಂತ ಆಗುತ್ತೆ. ಅದನ್ನೇ ಸಿಂಪಲ್ಲಾಗಿ ಅಥವಾ ಸರಳವಾಗಿ ಹೇಳ್ಬೇಕಾದ್ರೆ I or he does not go to Bengaluru ಅಂತ ಆಗುತ್ತೆ. ಅಂದರೆ ನಾನು ಹೋಗೋದಿಲ್ಲ, ಅವರು ಬೆಂಗಳೂರಿಗೆ ಹೋಗೋಲ್ಲ ಅಂತ ಹೇಳೋಕ್ಕಾಗುತ್ತೆ. ಎಕ್ಸಾಂಪಲ್ಲು ನಂಬರ್ 6 ಹೇಳ್ತಾ ಇದ್ದೀನಿ. ಅವನು ಅವಳು ಹೋಗುತ್ತಾರೆ ಅಂತ ಹೇಳಲಿಕ್ಕೆ he or she is going ಅಂತ ಆಗುತ್ತೆ. ಇಲ್ಲಿ ಹೋಗುತ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ನಾವು ಗೋ ಮುಂದೆ ING ಸೇರಿಸಬೇಕಾಗುತ್ತೆ. ಆದ್ದರಿಂದ ಇದು ಗೋಯಿಂಗ್ ಅಂತ ಆಗುತ್ತೆ. ಅಂದರೆ ಇದು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಇರೋಂಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ 7 ಹೇಳ್ತಾ ಇದ್ದೀನಿ ನೋಡಿ. ಬೇಕಾದ್ರೆ ತೆಗೆದುಕೋ, ಇಲ್ಲವೇ ಹೋಗು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು, either buy or walk out. ಇಲ್ಲಿ ಬೈ ಅಂದರೆ ತೆಗೆದುಕೊಳ್ಬೋದು ಅಥವಾ ಖರೀದಿ ಮಾಡೋಂತಾಗುತ್ತೆ. ಹಾಗೆಯೇ ವಾಕ್ ಔಟ್ ಅಂದರೆ ಹೋಗು ಅಂತ ಹೇಳೋಕ್ಕಾಗುತ್ತೆ, ಅಥವಾ ಹೋಗು ಇಲ್ಲವೇ ಹೋಗು ಅಂತ ಹೇಳೋಕ್ಕಾಗುತ್ತೆ, ಎರಡಕ್ಕೂ ಒಂದೇ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ 8 ಹೇಳ್ತಾ ಇದೆ ನೋಡಿ. ಅಲ್ಲಾಡು ಇಲ್ಲವೇ ಹೊಡೆಯುತ್ತೇನೆ ಅಂತ ಹೇಳಲಿಕ್ಕೆ ಹೇಳಬೇಕು, move or I strike. ಇಲ್ಲಿ ಅಲ್ಲಾಡು ಅಂದರೆ ಅಲುಗಾಡು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಮೂವ್ ಅನ್ಬೇಕಾಗುತ್ತೆ. ಹಾಗೆ ಮುಂದುವರೆದು ಹೊಡೆಯುತ್ತೇನೆ ಅಂತಾದರೆ ಅಲ್ಲಿ ಸ್ಟ್ರೈಕ್ ಅಂತ ಆಗುತ್ತೆ. ಹೊಡೆಯೋದಕ್ಕೆ ಸ್ಟ್ರೈಕ್ ಅನ್ಬೇಕಾಗುತ್ತೆ. ಹಾಗೆಯೇ ಮುಷ್ಕರ ಅಂದರೆ ಇಂಗ್ಲೀಷಲ್ಲಿ ಸ್ಟ್ರೈಕ್ ಅಂತ ಆಗುತ್ತೆ. ಮೊದಲೇ ಹೇಳಿದ್ದೆ, ಇಂಗ್ಲೀಷಲ್ಲಿ ವರ್ಡ್ಸು ತುಂಬ ಕಡಿಮೆ ಇವೆ. ಆದ್ದರಿಂದ ನಮಗೆ ಬೇಕಾದಾಗ ನೋಡಿಕೊಂಡು ಬರಬೇಕು, ಹೇಳಬೇಕಂತಾಗುತ್ತೆ, ಹೇಳ್ತಾ ಇದ್ದೀನಿ. Conjunction number 14, whether or, ಯಾವುದಾದ್ರೂ ಅಂತಾಗುತ್ತೆ. ಇಲ್ಲಿ ವೆದರು ಸ್ಪೇಸ್ ತೊಗೊಂಡು ಆರ್ ಹೇಳ್ತಾ ಇದ್ದೀನಿ, ಅಂದರೆ ಯಾವುದಾದ್ರೂ ಅಂತಾಗುತ್ತೆ. ಎಕ್ಸಾಂಪಲ್ಲು ಕೊಡ್ತಾ ಇದ್ದೀನಿ. ಎಕ್ಸಾಂಪಲಲ್ಲಿ ನಂಬರ್ 1ರಲ್ಲಿ ಅವನು ಮನೆಯಲ್ಲಿದ್ದಾನೋ ಇಲ್ಲವೋ ನನಗೆ ತಿಳಿಯದು ಅಂತ ಹೇಳಲಿಕ್ಕೆ, ಸಾರಿ, ಮತ್ತೆ ಹೇಳ್ತೀನಿ, ಅವನು ಮನೆಯಲ್ಲಿದ್ದಾನೋ ಇಲ್ಲವೋ ನನಗೆ ತಿಳಿಯಬೇಕು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, I want to know whether he's at home or not. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವನು ಮನೆಯಲ್ಲಿದ್ದಾನೋ ಇಲ್ಲವೋ ನನಗೆ ತಿಳಿಯಬೇಕು ಅಂತ ಹೇಳಲಿಕ್ಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 2 ಹೇಳ್ತಾ ಇದ್ದೀನಿ ನೋಡಿ. ನೀನು ಬದುಕಿದೆಯೋ ಸತ್ತಿದೆಯೋ ಎಲ್ಲವೂ ಒಂದೇ. ಮತ್ತೆ ಹೇಳ್ತೀನಿ, ನೀನು ಬದುಕಿದೆಯೋ ಸತ್ತಿದೆಯೋ ಎಲ್ಲವೂ ಒಂದೇ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, it is all the same whether you are alive or dead. Example number 3 ಹೇಳ್ತಾ ಇದ್ದೀನಿ. ನೀನು ಊಟ ಮಾಡಿದ್ದೀಯೋ ಇಲ್ಲವೋ ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, I don't know whether you ate or not. Example number 4 ಹೇಳ್ತಾ ಇದ್ದೀನಿ ನೋಡಿ. ನಾನು ಬರ್ತೀನೋ ಇಲ್ಲವೋ ನನಗೆ ಗೊತ್ತಿಲ್ಲ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, I don't know whether I come or not ಅಂತ ಹೇಳೋಕ್ಕಾಗುತ್ತೆ. ಅಂದರೆ ತುಂಬ ಕೆಲಸ ಇದ್ದಾಗ ಈ ಥರ ಹೇಳ್ಬೋದು. ಮತ್ತೆ ಹೇಳ್ತೀನಿ, ನಾನು ಬರ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ I don't know whether I come or not ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. Conjunction number 15, by the time ಅಂದರೆ ಕನ್ನಡದಲ್ಲಿ ಆ ಸಮಯಕ್ಕೆ ಅಂತಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೆಳಗಡೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. ನಾನು ಮದುವೆಯಾಗುವಾಗ ವಯಸ್ಸು 40 ಆಗಿತ್ತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, by the time I married 40 age ಅಂತಾಗುತ್ತೆ. Example number 2 ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಡಾಕ್ಟರು ಆಗುವಾಗ ವಯಸ್ಸು 30 ಆಗಿತ್ತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, by the time I became, became ಅದು ಬಿಕಮ್ ಅಲ್ಲ, became doctor 30 age. ಮತ್ತು ಹೇಳ್ತೀನಿ, by the time I became doctor 30 age.
ಈ ಹೊತ್ತಿಗೆ ಇಷ್ಟು ಸಾಕು. ಉಳಿದ ಎಕ್ಸಾಂಪಲ್ಸ್ ನಾಳೆ ನೋಡೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿರುವ ಕೊನೆಯ ಕಂಜಕ್ಷನ್ ಕ್ಲಾಸಲ್ಲಿ ಪೂರ್ತಿಯಾಗಿ ತಿಳಿಯೋಣ. ಅದರೊಂದಿಗೆ ಕಂಜಕ್ಷನ್ನ ಜೊತೆಗೆ ಕೆಲವೊಂದು ವಾಕ್ಯಗಳನ್ನು, ಉಳಿದ ವಾಕ್ಯಗಳನ್ನು ಮಾಡೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ. ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much. Bye.